ನಮಸ್ಕಾರ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯವರು ಶ್ರೀಗಿರಿಯತ್ತ ಕದಳಿಯ ವನದತ್ತ ಶರಣರೊಡನೆ ಹೆಜ್ಜೆ ಹಾಕ್ತಾ ಇರ್ತಾರೆ. ದಾರಿಯಲ್ಲಿ ಸಿಕ್ಕಂತಹ ಹಳ್ಳಿ ಪಟ್ಟಣಗಳಲ್ಲಿ ಪ್ರವಚನ ಕಾರ್ಯವನ್ನು ಅವರು ಮಾಡ್ತಾ ಇರ್ತಾರೆ. ಹೀಗೆ ಒಂದಿಷ್ಟು ಹಳ್ಳಿಗಳಲ್ಲಿ ಯಾವ ಘಟನೆಗಳು ನಡೀತು, ಹೇಗೆ ಜನರ ಮನಸ್ಸನ್ನು ಅವರು ಪರಿವರ್ತನೆ ಮಾಡಿದ್ರು ಅನ್ನೋದನ್ನು ನಾವು ಕಳೆದ ಅಧ್ಯಾಯಗಳಲ್ಲಿ ತಿಳಿದುಕೊಂಡಿದ್ದೀವಿ. ಹಾಗೂ ಬೆಸ್ತರ ಗುಂಪೊಂದು ಮೀನುಗಳನ್ನು ಹಿಡಿಬೇಕಾದ್ರೆ ಪ್ರಾಣಿಯ ಸಂಹಾರವನ್ನು ನಾವು ಮಾಡಬಾರ್ದು, ಬೇರೆಯ ಜೀವವನ್ನು ನಾವು ತೆಗೆಯಬಾರದು ಅನ್ನುವಂತಹ ಮಾತನ್ನು ಕೂಡ ಅವರಿಗೆ ತಿಳಿಸಿ ಅವರ ಮನಸ್ಸನ್ನು ಕೂಡ ಪರಿವರ್ತನೆ ಮಾಡ್ತಾರೆ. ಇದರ ಮುಂದುವರೆದ ಭಾಗವನ್ನು ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಪಯಣವು ಮುಂದುವರಿದಂತೆ ಈಗ ಅವರು ತೆಲುಗು ನಾಡಿನಲ್ಲಿ ಪ್ರವೇಶ ಮಾಡಿದ್ದರು. ತಂಡದಲ್ಲಿದ್ದಂತಹ ಜಂಗಮನೊಬ್ಬನಿಗೆ ಅಲ್ಪ ಸ್ವಲ್ಪವಾಗಿ ತೆಲುಗು ಬರುತ್ತಿದ್ದರಿಂದ ಅವನು ದುಭಾಷಿಯಾಗಿ ಕಾರ್ಯ ಮಾಡಿ ವಿಚಾರಗಳನ್ನು ಪರಸ್ಪರರಿಗೆ ಮುಟ್ಟಿಸುತ್ತಿದ್ದ. ಭಾಷೆಯು ಯಾವುದಾದರೇನು, ಅಕ್ಕ ಮಹಾದೇವಿಯ ಅಪೂರ್ವ ತೇಜಸ್ಸಿಗೆ ಮೂಕರಾದ ಜನತೆ ತಾವಾಗಿ ಸೇವೆ ಸಲ್ಲಿಸಲು ಸಿದ್ಧರಾಗುತ್ತಿದ್ದರು. ಕಲ್ಲಿದ್ದಲಿನೊಳಗಣ ಸುಪ್ತ ಬೆಂಕಿ ಪ್ರಕಟವಾಗಿ ಕಲ್ಲಿದ್ದಲಿನ ಪ್ರಾಕೃತಿಕ ಗುಣಗಳನ್ನು ತೊಡೆದು ಬೆಂಕಿಯ ರೂಹಾಗಿ ತನ್ನ ಪರಿಸರವನ್ನು ಕಾಯಿಸತೊಡಗುವಂತೆ ಅಕ್ಕ ಮಹಾದೇವಿಯ ಸ್ಫುಟಗೊಂಡು ಆತ್ಮಶಕ್ತಿ ಆಕೆಯ ಶರೀರದ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಸಾಧಿಸಿದಂತೆ ಸೃಷ್ಟಿಯ ಮೇಲೂ ಕೂಡ ಪರಿಣಾಮ ಬೀರುವುದೋ ಎನಿಸುತ್ತಿತ್ತು. ಅಷ್ಟು ಸುಲಭವಾಗಿ ಆಕೆಯ ಅವಶ್ಯಕತೆಗಳು ಚನ್ನಮಲ್ಲಿಕಾರ್ಜುನನ ಕೈವಾಡ ಎಂತೆನಿಸಿ ಪೂರೈಸುತ್ತಿದ್ದವು. ಜಾಗೃತ ಸ್ವಪ್ನ ಸುಷುಪ್ತಾವಸ್ಥೆಗಳಲ್ಲೆಲ್ಲ ಸಂತೃಪ್ತಿಯ ತೆರೆಯನ್ನ ಹೊದ್ದು ಇರುತ್ತಿದ್ದ ಅಕ್ಕ ಮಹಾದೇವಿಯ ಪರಿಪಕ್ವ ನಿಲುವು ಸಂಗಡಿಗ ಶರಣರಲ್ಲಿ ಭಯ ಭಕ್ತಿಗಳನ್ನು ಹುಟ್ಟಿಸುತ್ತಿದ್ದವು. ಸುಸಂಸ್ಕೃತ ವಾತಾವರಣವಿರುವಂತಹ ಊರಿನಲ್ಲಿ ವಿಶೇಷ ಪ್ರಸಾದ ದೊರೆಯುತ್ತಿತ್ತು. ಒಮ್ಮೊಮ್ಮೆ ಜೋಳದ ಒಣಕಲು ಕಜ್ಜಾಯ, ಮೆಣಸಿನ ಪುಡಿಯ ಹೊರತು ಬೇರೇನೂ ಸಿಗುತ್ತಾ ಇರಲಿಲ್ಲ. ಪ್ರವಾಸಿಕ ತಂಡದಲ್ಲಿದ್ದಂತಹ ಕಿರಿಯ ಶರಣ ರುದ್ರಯ್ಯನು ಅಂಥ ಪ್ರಸಂಗದಲ್ಲಿ ಗೋಳಾಡುತ್ತಿದ್ದುದು ಉಂಟು. ಆದರೆ ಆ ಗರ್ಭ ಸಿರಿವಂತ ಮನೆತನದಲ್ಲಿ ಹುಟ್ಟಿ ಸುಖ ಸೌಭಾಗ್ಯದಲ್ಲಿ ಬೆಳೆದೂ ಸಹ ಬಂದುದನ್ನ ಶಿವಪ್ರಸಾದವೆಂದು ಸ್ವೀಕರಿಸುವಂತಹ ಅಕ್ಕ ಮಹಾದೇವಿಯವರ ಸಂತೃಪ್ತಿಯನ್ನು ಕಂಡು ಅವನ ನಾಲಿಗೆ ಗೊಣಗಲು ಸಾಮರ್ಥ್ಯವಿಲ್ಲದೆ ಮೌನ ತಾಳುತ್ತಲಿತ್ತು. ಅಕ್ಕ ಮಹಾದೇವಿ ಕೆಲವು ಸಹ ಭಿನ್ನಹ ಸ್ವೀಕರಿಸಿ ಮನೆಗೆ ಹೋದಾಗಲೂ ಪ್ರಸಾದದ ನಂತರ ಅವರು ವಸ್ತ್ರ ಕಾಣಿಕೆಗಳನ್ನು ಅರ್ಪಿಸಬಂದರೆ ನಿರಾಕರಿಸುತ್ತಿದ್ದಳು. ರುದ್ರಯ್ಯನು ಒಂದು ಬಾರಿ ಹಾಗೆ ಪಡೆದುಕೊಂಡುದನ್ನ ಆಕೆಯ ಕಣ್ಣಿಗೆ ಕಾಣದಿರಲೆಂದು ಹಳೆಯ ಅರಿವೆಯಲ್ಲಿ ಸುತ್ತಿ ಮುಚ್ಚಿ ಇಟ್ಟಿದ್ದನ್ನ ಗಮನಿಸಿ ಅಂದು ಸಂಜೆ ಗುಡಿಯೊಂದರಲ್ಲಿ ಬೀಡು ಬಿಟ್ಟಾಗ ನುಡಿದಳು, ಇಂದು ಸುಂದರವಾದೊಂದು ವಚನ ಮೂಡಿ ಬಂದಿದೆ, ಹಾಡಲೇ? ನಿಶ್ಚಯವಾಗಿಯೂ ಹಾಡಿ, ಎಲ್ಲರೂ ಉತ್ಸುಕರಾಗಿ ನುಡಿದರು.
ಅರ್ಥ ಸನ್ಯಾಸಿಯಾದಡೇನಯ್ಯ, ಆ ವಂಗದಿಂದ ಬಂದಡು ಕೊಳ್ಳದಿರಬೇಕು. ರುಚಿ ಸನ್ಯಾಸಿಯಾದಡೇನಯ್ಯ, ಜಿಹ್ವೆಯ ಕೊನೆಯಲ್ಲಿ ಮಧುವನರಿಯದಿರಬೇಕು. ಸ್ತ್ರೀ ಸನ್ಯಾಸಿಯಾದಡೇನಯ್ಯ, ಜಾಗ್ರ ಸ್ವಪ್ನ ಸುಷುಪ್ತಿಯಲ್ಲಿ ತಟ್ಟಿಲ್ಲದಿರಬೇಕು. ದಿಗಂಬರಿಯಾದಡೇನಯ್ಯ, ಮನ ಬತ್ತಲೆ ಇರಬೇಕು. ಇಂತಿ ಚತುರ್ವಿಧ ಹೊಲಬನರಿಯದೆ ವೃತ ಕೆಟ್ಟರೂ ಕಾಣ ಚನ್ನಮಲ್ಲಿಕಾರ್ಜುನ. ಅದರ ವಿವರಣೆಯನ್ನ ನೀಡಿ ಬಿಡಿತಾಯಿ ಎಂದು ಒಬ್ಬ ಕೇಳಿದ. ರುದ್ರಯ್ಯ, ತತ್ವಧರ್ಮಗಳು ಇರುವುದು ಕೇವಲ ಕಿವಿಯನ್ನ ತಣಿಸಲಿಕ್ಕಲ್ಲ, ಬದುಕನ್ನ ನಡೆಸಲಿಕ್ಕೆ. ರುಚಿಯ ಸನ್ಯಾಸ ಹೊಂದಿ ಪ್ರಸಾದಿಕರಾದ ಮೇಲೆ ಪ್ರಸಾದದಲ್ಲಿ ರುಚಿ ಅರುಚಿಗಳನ್ನು ಅರಸಲು ಹೋಗಬಾರದು. ಹುಗ್ಗಿಯೇ ಬರಲಿ, ಒಣಕಲು ಕಜ್ಜಾಯವೇ ಇರಲಿ, ಅದೆಲ್ಲವೂ ದೇವನು ಒದಗಿಸಿದಂತಹ ಪ್ರಸಾದ ಎಂದು ಸ್ವೀಕರಿಸಬೇಕು. ಅದರಲ್ಲಿ ಸಂತೃಪ್ತಿ ತಾಳಬೇಕು. ಉಣ್ಣುವುದು ಏತಕ್ಕಾಗಿ? ಬದುಕಲಿಕ್ಕೆ, ಬದುಕಿನ ಗುರಿಯನ್ನ ಸಾಧಿಸಲಿಕ್ಕೆ. ನಮ್ಮ ಗುರಿಯೆಂದರೆ ಸದ್ಗುಣಗಳನ್ನು ಜೀವನದಲ್ಲಿ ಸಂತೃಪ್ತಿಯನ್ನ ಅಳವಡಿಸಿಕೊಳ್ಳುವುದು. ಅಂದಾಗ ಅದನ್ನು ಅಳವಡಿಸಿಕೊಳ್ಳದೆ ಕೇವಲ ತಿಂದುಂಡು ಬದುಕುವ ಉಸಿರಾಡುವ ಯಂತ್ರವಾದರೆ ಆಯೀತೆ? ರುದ್ರಯ್ಯನು ತಪ್ಪಿತಸ್ಥ ಮುಖಭಾವದಿಂದ ತಲೆಯನ್ನ ತಗ್ಗಿಸಿದ. ಹಾಗೆಯೇ ಹಣವೂ ಸಹ ಸನ್ಯಾಸಿಯನ್ನ ಹಿಮ್ಮುಖ ಮಾಡುವಂತಹ ಪ್ರಮುಖ ಸಾಧನ ಸಂಗ್ರಹ ಬುದ್ಧಿ. ಪ್ರಸಾರಕ್ಕನುವಿಲ್ಲ, ಬಂದ ತತ್ಕಾಲಕ್ಕುಂಟು. ಕೂಡಲ ಸಂಗನ ಶರಣರು ಸ್ವತಂತ್ರ ಧೀರರು ಎಂದು ಅಪ್ಪನವರು ನುಡಿದಿಲ್ಲವೇ? ಅರ್ಥ ಸನ್ಯಾಸಿಯಾದವನು ಅದನ್ನ ಸ್ವೀಕರಿಸಬಾರದು. ಅಕ್ಕಮಹಾದೇವಿ ನುಡಿದಾಗ ರುದ್ರಯ್ಯನು ಮರು ಪ್ರಶ್ನಿಸಿದ. ನಾನು ವಾದಿಸುವೆ ಎಂದು ತಿಳಿಯದಿರಿ ತಾಯಿ. ಅಪ್ಪ ಬಸವಣ್ಣನವರು ಮಹಾಮನೆಗೆ ದರ್ಶನಾರ್ಥಿಗಳಾಗಿ ಬಂದವರು ಕೊಟ್ಟ ಲಕ್ಷ ಲಕ್ಷ ಹೊನ್ನನ್ನ ಸ್ವೀಕರಿಸುವರಲ್ಲ. ಇಲ್ಲವಾದರೆ ಇಂತಹ ಬೃಹತ್ ಸಂಸ್ಥೆಯಾದಂತಹ ಅನುಭವ ಮಂಟಪವನ್ನ ಕಟ್ಟಲು ಅನುಕೂಲವಾಗುತ್ತಿತ್ತೆ? ನಿಜ ತಮ್ಮ, ಆದರೆ ನನ್ನ ನಿನ್ನಂಥವರಿಗೆ ಹಣ ಬೇಡ. ಬಸವಣ್ಣನವರಿಗೆ ಖಂಡಿತವಾಗಿಯೂ ಬೇಕು. ಪ್ರಭುದೇವರಿಗೆ ಬೇಡ, ಸಿದ್ದರಾಮೇಶ್ವರರಿಗೆ ಬೇಕು. ವ್ಯಷ್ಟಿ ಚೇತನದ ಉದ್ಧಾರಕ್ಕೆ ಮಾತ್ರ ಯತ್ನಿಸುವ ನಮ್ಮಂತಹ ಸನ್ಯಾಸಿಗಳಿಗೆ ಬೇಡ. ಸಮಷ್ಟಿ ಚೇತನದ ಉದ್ಧಾರಗೈಯ ಬಯಸುವಂತಹ ಬಸವಣ್ಣನವರಂತಹ ವಿರಕ್ತರಿಗೆ ಬೇಕು. ಎಲ್ಲವನ್ನ ಬಿಟ್ಟು ನಿರ್ಲಿಪ್ತಳಾಗಬೇಕೆಂಬ ನಾನು ಸಮಾಜದ ಆಗು ಹೋಗು ಉದ್ಧಾರದ ಬಗೆಗೆ ಯೋಚಿಸುತ್ತಿಲ್ಲ. ಆದರೆ ಬಸವಣ್ಣನವರು ಸಮಾಜದ ಮಧ್ಯದಲ್ಲಿ ಇದ್ದುಕೊಂಡು ಅದನ್ನ ತಿದ್ದಿ ತೀಡಿ ಉದ್ಧರಿಸಬೇಕೆಂಬುವವರು. ನಾನು ನೀನು ವ್ಯಕ್ತಿಗಳಾಗಿ ಬಸವಣ್ಣನವರು ಕೊಟ್ಟ ತತ್ವವನ್ನ ಪಸರಿಸಬೇಕು ಎನ್ನುವವರು. ಆದರೆ ಬಸವಣ್ಣನವರು ಮಹಾಸಂಸ್ಥೆಯನ್ನ ನಿರ್ಮಿಸಿ ತನ್ಮೂಲಕ ಹೊಸ ಧರ್ಮವನ್ನ ರೂಪಿಸುತ್ತಿರುವವರು. ಆದ ಕಾರಣ ನನಗೆ ಅದು ಆತಂಕಕಾರಿಯಾದರೆ ಅವರಿಗೆ ಸಹಾಯಕಾರಿ.
ಹಾವನ್ನ ಹಿಡಿಯ ಹೋಗುವಂತಹ ಗಾರುಡಿಗ ಸೊಪ್ಪಿನ ರಸವೊಂದನ್ನ ಕೈಗೆ ಸವರಿಕೊಳ್ಳುವಂತೆ ನಿರ್ಲಿಪ್ತತೆ, ತ್ಯಾಗದ ಭಾವವನ್ನ ಅಳವಡಿಸಿಕೊಂಡ ಬಸವಣ್ಣನವರಂಥವರಷ್ಟೇ ಈ ಧನದ ಕಾಳೋರಗವನ್ನ ಹಿಡಿದುಕೊಂಡು ಆಟವಾಡಿಸಬಲ್ಲರು. ಆದರೆ ಸಿದ್ಧಪುರುಷರ ಲೀಲೆಗಳನ್ನ ಸಾಧಕರು ಮಾಡಬಾರದು. ಹಾಗೆ ಮಾಡಿದರೆ ಹುಲಿಯ ಹೊಂಬಣ್ಣವನ್ನ ಕಂಡು ನರಿ ಮೈಮೇಲೆ ಬರೆಯನ್ನ ಎಳೆದುಕೊಂಡಂತೆ ಆಗುವುದು. ರುದ್ರಯ್ಯ ಪಶ್ಚಾತ್ತಾಪಪಟ್ಟು ಕ್ಷಮೆ ಕೇಳಿಕೊಂಡು ತನ್ನ ತಪ್ಪನ್ನ ತಿದ್ದಿಕೊಂಡ. ಅಕ್ಕಮಹಾದೇವಿಯ ಸತ್ಸಂಗವು ಪಯಣವನ್ನ ಒಂದು ಶಿಕ್ಷಣ ಕೇಂದ್ರವನ್ನಾಗಿ ಮಾಡಿ ಸಂಗಡಿಗರನ್ನ ಪರಿಪೂರ್ಣತೆಯತ್ತ ಒಯ್ಯುತ್ತಲಿತ್ತು. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ.